ಲೈಫನ್ನು ತುಂಬ ಸ್ಮೂತ್ ಆಗಿ, ಚೆನ್ನಾಗಿ, ಯಾವುದೇ ಟೆನ್ಷನ್ ಇಲ್ಲದೆ ಸೆವೆನ್ ರೂಲ್ಸ್ ಮುಖಾಂತರ ತುಂಬ ಚೆನ್ನಾಗಿ ನೋಡ್ಕೊಳ್ಬೋದಂತೆ. ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ Rashmi Ullal ಮಾತಾಡ್ತಾ ಇರೋದು. ಅದು ಹೇಗಪ್ಪ ಲೈಫನ್ನು ಅಷ್ಟು ಸ್ಮೂತ್ ಆಗಿ ನಾವು ನಡೆಸೋದಕ್ಕೆ ಸಾಧ್ಯ? ಎಸ್, ಇಲ್ಲಿದೆ ನನ್ನ ಒಂದಿಷ್ಟು ಟಿಪ್ಸ್ಗಳು. Let it go. ಬದುಕಲ್ಲಿ ಏನಾದರೂ ಆಯಿತು, ಏನೋ ನೆಗೆಟಿವ್ ಆಯಿತು ಅಂತ ಹೇಳಿದ್ರೆ ಅದನ್ನ ಅಲ್ಲಿಗೆ ಬಿಟ್ಬಿಡಿ. ನಿನ್ನೆ ಯಾವುದೋ ಒಂದು ಬ್ಯಾಗೇಜ್ ಇರುತ್ತೆ, ಏನೋ ನೆಗೆಟಿವ್ ಆಗಿರುತ್ತೆ, ಅದನ್ನ ಅವಾಗವಾಗ ಥಿಂಕ್ ಮಾಡಿಕೊಂಡು ನಿಮ್ಮ ಇವತ್ತಿನ ದಿನವನ್ನ ಕಳ್ಕೊಳ್ಳಿಕ್ಕೆ ಹೋಗಬೇಡಿ. Just move on and next. Compare ಮಾಡೋದಕ್ಕೆ ಹೋಗಬೇಡಿ. ಏನೋ ಒಂದು ಲೈಫ್ ಆಯಿತು, ನಿಮಗೆ ಕಂಪೇರ್ ನೀವೇ ಆಗಿರಬೇಕು, ನಿನ್ನೆಗಿಂತ ಇವತ್ತು ನೀವು ಬೆಟರ್ ಆಗಿರಬೇಕು. ಸೊ ನೀವು ಬೇರೆ ಯಾರ ಜೊತೆನೂ ಕೂಡ ಯಾವತ್ತೂ ಕೂಡ ನಿಮ್ಮ ಲೈಫನ್ನು ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ. Give it time. ಕೆಲವೊಂದು ಟೈಮಲ್ಲಿ ನಮ್ಮ ಬದುಕಲ್ಲಿ ನೆಗೆಟಿವ್ ಆಗ್ತಾ ಹೋಗುತ್ತೆ. ಸೊ ನೆಗೆಟಿವ್ ಆಯಿತು ಅಂತ ಹೇಳಿದ್ರೆ ಒಂದು ಗಾಯ ಥರ, ಒಂದು ಚಿಕ್ಕ ಗಾಯ ನಮ್ಗಾಗಿರುತ್ತೆ. ನಾಳೆಗೆ ಆ ಗಾಯ ಸ್ವಲ್ಪ ಜಾಸ್ತಿ ನೋವಾಗುತ್ತೆ, ಮತ್ತೆ ನೆಕ್ಸ್ಟ್ ಡೇ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ, ಮತ್ತೆ ನೆಕ್ಸ್ಟ್ ದಿನ ಕಮ್ಮಿ ಆಗುತ್ತೆ, ಮತ್ತೆ ನೆಕ್ಸ್ಟ್ ದಿನ ತುಂಬ ಕಮ್ಮಿ ಆಗುತ್ತೆ. ಸೊ ಅದೇ ಲಾಜಿಕನ್ನು ನಮ್ಮ ಬದುಕಲ್ಲಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನಮ್ಮ ಲೈಫಲ್ಲಿ ಏನೋ ಒಂದು ಘಟನೆ, ಕೆಟ್ಟ ಘಟನೆ ಆಯಿತು ಅಂತ ಹೇಳಿದ್ರೆ ಅದು ಅವತ್ತಿಗೆ ಮಾತ್ರ ಸೀಮಿತ.